ಗೆಲುವು ಕಷ್ಟ ಎಂದ ಮಾಜಿ ಸಚಿವ Madhuswamy. ಸೋಮಣ್ಣ ಸೋಲಿನ ಪರೋಕ್ಷ ಸುಳಿವನ್ನ ಕೊಟ್ಟಿದ್ದಾರೆ Madhuswamy ಅವರು. ತುಮಕೂರು ಗ್ರಾಮಾಂತರದಲ್ಲಿ ಸೋಮಣ್ಣಗೆ ಲೀಡ್ ಕೊಡಿಸ್ತೀನಿ, ಸುರೇಶ್ ಗೌಡಗೆ ಸವಾಲ್ ಹಾಕ್ತೀನಿ ಅಂತ Madhuswamy ಹೇಳಿದ್ದಾರೆ. ರಾಜಣ್ಣ ಬೆಂಬಲದಿಂದಲೇ ಗೆದ್ದೆ ಅಂತ ಬಸವರಾಜು ಹೇಳಿದ್ದಾರೆ. ಈಗ ರಾಜಣ್ಣ ಕಾಂಗ್ರೆಸ್ ಪರ ಗಟ್ಟಿಯಾಗಿ ನಿಂತಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಸೋಮಣ್ಣರನ್ನ ಗೆಲ್ಸೋದಕ್ಕೆ ಸಾಧ್ಯನಾ? ಸೋಮಣ್ಣ ಸೋಲಿನ ಪರೋಕ್ಷ ಸುಳಿವನ್ನ Madhuswamy ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತಾಡೋದಕ್ಕೆ ಸ್ವತಃ Madhuswamy ಅವರೇ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ Madhuswamy ಅವರೇ.
ನಮಸ್ಕಾರ, ಹೇಳಿ.
ಎಸ್, Madhuswamy ಅವರ ಅಸಮಾಧಾನ ಏನಿದ್ರು ಈಗ ಯಡಿಯೂರಪ್ಪನವರ ಮೇಲೆ ಹಾಗಾದ್ರೆ?
ಹೌದು, ಯಾಕೆಂದ್ರೆ ಅವರೇ ನಮ್ಮ ನಂಬಿಸಿ ಕ್ಯಾಂಡಿಡೇಟ್ ಆಗ್ಬೇಕಂತ ಹೇಳಿ 3-4 ರೌಂಡ್ ಚರ್ಚೆ ಮಾಡಿ ಕೊನೆಯ ಗಳಿಗೆವರೆಗೂ ನಿಮ್ಗೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಿದೀವಿ ಅಂತ ಹೇಳಿ ಕ್ಯಾಂಡಿಡೇಟ್ ಮಾಡಿದ್ದು ಅವರೇ. ನಾನು ಅವರನ್ನು ಬಿಟ್ಟು ಪಕ್ಷದಲ್ಲಿ ಬೇರೆ ಯಾರ ಸಂಪರ್ಕದಲ್ಲೂ ಇರ್ಲಿಲ್ಲ. ಹಾಗಾಗಿ ಬೇರೆಯವ್ರ ಮೇಲೆ ಅಸಮಾಧಾನ ಆಗ್ಲಿಕ್ಕೆ ನನಗೆ ಕಾರಣನೇ ಇಲ್ಲ.
ನಾವು ಸ್ಟಾರ್ಟಿಂಗ್ ಅಲ್ಲಿ ಅಂದ್ಕೊಂಡ್ವಿ ಸೋಮಣ್ಣ ಮೇಲೆ ಇರೋದು Madhuswamy ಅವರ ಅಸಮಾಧಾನ ಅಂತ, ಬಟ್ ಈಗ ಅದು ಆಚೆ ಬರ್ತಾ ಇದೆ, ಅದು BSY ಮೇಲೆ ಅಂತ.
ಹೌದು, ನನಗೆ ಸೋಮಣ್ಣ ಮತ್ತೊಬ್ರು ಮಗದೊಬ್ರು ಲೆಕ್ಕ ಇಲ್ಲ. BSY ನಮ್ ಲೀಡರ್ ಅಂತ ನಂಬಿದ್ವಿ. ನಾನು ಅಪೇಕ್ಷಿತ ಅಲ್ದಿದ್ರು ಕರೆದು ನೀವು ಪಾರ್ಲಿಮೆಂಟ್ ನಿಲ್ಲೇಬೇಕು ಅಂತ ಹೇಳಿ ಈ ರೀತಿ ಯಾಕೆ ಅವರು ಕೈ ಬಿಟ್ರು ಕೈ ಚೆಲ್ಲಿದ್ರು ಅಂತ ನಮ್ಗೆ ಅರ್ಥ ಆಗ್ಲಿಲ್ಲ.
ಹ್ಮ್ ಹ್ಮ್
ಮತ್ತೆ ಯಾವುದೇ ಸ್ಥಿತಿಲಿ ಅವರು ನಮ್ಗೆ ಪರಿಸ್ಥಿತಿನ ವಿವರಿಸಿ ಹೇಳಲಿಲ್ಲ. ಹಿಂಗಾಗ್ತಾ ಇದೆ, ನಿಮಗೆ ಕೈ ತಪ್ಪುತ್ತೆ ಅನ್ನೋದನ್ನ ಕೂಡ ಎಲ್ಲೂ ನಮ್ಗೆ ಕನ್ವಿನ್ಸ್ ಮಾಡೋ ಪ್ರಯತ್ನ, ತಿಳಿಸೋ ಪ್ರಯತ್ನ ಕೂಡ ಮಾಡದೆ ಕೊನೆಯ ಗಳಿಗೆನಲ್ಲಿ ಅವ್ರಿಗೆ ಬೇಕಾದವ್ರಿಗೆ ಅಷ್ಟೇ ಟಿಕೆಟ್ ಉಳಿಸ್ಕೊಂಡು ನಮ್ಗೆಲ್ಲ ಕೈ ಬಿಟ್ಟಿರೋದು ನಮ್ಗೆಲ್ಲ ಸಂಕಟ ಇದೆ.
ಹ್ಮ್ ಹ್ಮ್ ಓಕೆ, ಈಗ ತುಮಕೂರು ಕ್ಷೇತ್ರಕ್ಕೆ ಸೋಮಣ್ಣ ಅವ್ರು ಎಂಟ್ರಿ ಕೊಟ್ಟ ದಿನದಿಂದಲೂ ಕೂಡ ನೀವು ಡಿಸ್ಟರ್ಬ್ ಆಗಿದ್ದೀರಾ ಹಾಗಾದ್ರೆ?
ಹೌದು, ಹೊರಗಡೆಯವರು ಯಾರು ಎಂಟ್ರಿ ಕೊಟ್ರು ನಾನ್ ಡಿಸ್ಟರ್ಬ್ ಆಗ್ತೀನಿ ಅಂತ ಹೇಳಿದ್ದೆ. ತುಮಕೂರು ಜಿಲ್ಲೆಯಲ್ಲಿ ಯಾರಿಗೆ ಕೊಟ್ರು ನಾನ್ ಮಾಡ್ತೀನಿ ಅಂತ ಹೇಳಿದ್ದೆ.
ಹ್ಮ್ ಹ್ಮ್
ನಮ್ಗೇನು ತುಮಕೂರು ಜಿಲ್ಲೆಗೆ ಎರವಲಾಗ್ ತಂದು ಯಾರನ್ನೋ ನಿಲ್ಸಿ ರಾಜಕೀಯ ಮಾಡುವಂತ ಸ್ಥಿತಿ ನಿರ್ಮಾಣ ಮಾಡಬಾರ್ದು ಅಂತ 4 ಜನ ಹೊರಗಡೆಯವ್ರು ಬಂದಾಗ್ಲೂ ನಾವ್ ಇದೇ ಅಭಿಪ್ರಾಯ ಹೇಳಿದೀವಿ.
ಓಕೆ, ಈಗ ಸೋಮಣ್ಣ ಅವ್ರಿಗೆ ಟಿಕೆಟ್ ಅನೌನ್ಸ್ ಆಗೋಕ್ಕೂ ಮುಂಚೆನೆ ತಿಂಗಳಾನ್ಗಟ್ಲೆ ಮುಂಚೆ ಸೋಮಣ್ಣ ಅವರು ತುಮಕೂರು ಕ್ಷೇತ್ರದಲ್ಲಿ ಓಡಾಡ್ತಾ ಇದ್ರು. ಆವಾಗ Madhuswamy ಅವರು ದನಿ ಎತ್ತಿರ್ಲಿಲ್ಲ. ಏಕಾಏಕಿ ಮುನ್ನೆಲೆಗೆ ಬರ್ತಾರೆ, ನಾನು ಟಿಕೆಟ್ ಆಕಾಂಕ್ಷಿ ಅಂತ ಹೇಳ್ತಾರೆ. ಮೊದಲೇ ಮಾತಾಡ್ಬೋದಾಗಿತ್ತಲ್ಲ ಹಾಗಾದ್ರೆ?
ಮೊದ್ಲೇ ಮಾತಾಡಿದೀವಿ. ಸೋಮಣ್ಣ ಅವರು ರಾಜ್ಯಸಭೆ ಕ್ಯಾಂಡಿಡೇಟ್ ಆಗಿ ಹೋಗ್ತಾರೆ ಅಂತ ಹೇಳಿ ಪ್ರಯತ್ನ ಮಾಡೋದಕ್ಕೆ ಸುಮ್ಮನಾಗಿದ್ದೇವೆ.
ಹ್ಮ್ ಹ್ಮ್
3 ತಿಂಗಳಿಂದ ಸೋಮಣ್ಣ ಬರೋರು ಇಲ್ಲಿ ಪಾರ್ಲಿಮೆಂಟಿಗೆ ಬರ್ತೀವಿ ಅಂತ ಯಾವ ಸುಳಿವು ಕೊಟ್ಟಿರ್ಲಿಲ್ಲ.
ರಾಜ್ಯಸಭಾ ಟಿಕೆಟ್ ಕೈ ತಪ್ಪಿದ ಮೇಲೆ ಅನಿವಾರ್ಯವಾಗಿ ಅವ್ರು ಲೋಕಸಭಾ ಕಡೆ ತಿರ್ಕೊಂಡವ್ರೆ. ಸೋಮಣ್ಣ ಅವ್ರ ಹೆಸರು ಬಯಲಿಗೆ ಬಂದಿದ್ದ ದಿವಸದಿಂದ ನಾವ್ ಹೇಳ್ತಾ ಇದ್ದೀವಿ, ತುಮಕೂರ್ಗೆ ಸೋಮಣ್ಣ ಅವ್ರು ಓಡಾಡ್ತಿದ್ದು, ತುಮಕೂರಲ್ಲಿ ಒಂದ್ ಸಂಘಟನೆ ಮಾಡಿ ಕಾಂಗ್ರೆಸ್ ಶಿಫ್ಟ್ ಆಗ್ಬೇಕು ಅಂತ ಹೇಳಿ MP candidate ಆಗಿ ಬರ್ಬೇಕು ಅಂತೆಲ್ಲ ಅದನ್ನೆಲ್ಲ ನಾವು ಪ್ರತಿಭಟಿಸಿದೀವಿ, ಬೇಡ ಅಂತ ಹೇಳಿದೀವಿ. ನಾವೇನ್ ಹೇಳ್ದೆ ಇಲ್ಲ, ಪ್ರತಿ ಹಂತದಲ್ಲಿ ಹೇಳಿದೀವಿ. ಸೋಮಣ್ಣ ಅವರು ಈ ಕಾರಣಕ್ಕೆ ಕೊನೆ ಗಳಿಗೆಯಲ್ಲಿ ಎಂಟರ್ ಆಗಿರೋದ್ ಬಿಟ್ರೆ 3 ತಿಂಗಳಿಂದ ನಾನ್ ಅಭ್ಯರ್ಥಿ ಅಂತ ನಾನು ಹೇಳ್ಕೊಂಡೇ ಬಂದಿದ್ದೀನಿ ಯಡಿಯೂರಪ್ಪನವ್ರು ಹೇಳಿದ ದಿವಸದಿಂದ.
ಓಕೆ, ಅಂದ್ರೆ ನಿಮ್ಗೆ 3 ತಿಂಗಳ ಹಿಂದೆನೆ ಯಡಿಯೂರಪ್ಪನವರು ನೀವೇ ಅಭ್ಯರ್ಥಿ ಅಂತ ಹೇಳಿದ್ರು, ಸೋಮಣ್ಣ ಅವ್ರ ಕ್ಷೇತ್ರಕ್ಕೆ ಎಂಟ್ರಿ ಕೊಡೋಕ್ಕೂ ಮುಂಚೆನೆ.
ಸೋಮಣ್ಣ ಅವರ ಪ್ರಶ್ನೆನೇ ಉದ್ಭವ ಆಗಿರ್ಲಿಲ್ಲ.
ಓಕೆ.
ಕೊನೆ ರೌಂಡ್ ಅಲ್ಲಿ ಹೋಗು ನಾವ್ ಯಡಿಯೂರಪ್ಪನವ್ರನ್ನ ಕೇಳ್ದು, ಏನ್ ಸರ್ ಸೋಮಣ್ಣ ಪ್ರಯತ್ನ ಮಾಡ್ತಾರೆ ಅಂತ. ಅವ್ರ ಯಾಕಪ್ಪ ತುಮಕೂರಿಗೆ ಬರ್ತಾರೆ, ನೀವು ಓಡಾಡ್ಕೊಳ್ಳಿ ಅಂತ ಅವ್ರು ಹೇಳಿದ್ದಾರೆ.
ಹ್ಮ್ ಹ್ಮ್
ಸೋಮಣ್ಣ ಅವರು ಫೈನಲ್ ರೌಂಡಿಗೆ ಬರೋವರೆಗೂ ನಾವ್ಯಾಕೆ ಅವ್ರ ಮೇಲೆ ಸುಮ್ನೆ ಚರ್ಚೆ ಮಾಡ್ಲಿ?
ಹ್ಮ್ ಹ್ಮ್ ಈಗ ಟಿಕೆಟ್ ಅನೌನ್ಸ್ ಆಗ್ಬಿಟ್ಟಿದೆ, ಹಾಗಾದ್ರೆ Madhuswamy ಅವರು ಯಾರ ಪರ ಪ್ರಚಾರ ಮಾಡ್ತಾರೆ?
ನಾನು ಈವರೆಗೆ ನಿಮ್ಮವ್ರನ್ನೆಲ್ಲ ಕುಂಡಿಸ್ಕೊಂಡು ಹೇಳಿದ್ದೀನಿ, ಕಾರ್ಯಕರ್ತರುಗಳನ್ನ ಕರೆದು ಸಭೆ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಕಾರ್ಯಕರ್ತರು ಏನ್ ತೀರ್ಮಾನ ತಗೋತಾರೆ ಅದಕ್ಕೆ ಬದ್ಧರಾಗಿದ್ದೀನಿ. ನಾನು ಗೊಂದಲದಲ್ಲಿದ್ದೀನಿ. ವೈಯಕ್ತಿಕವಾಗಿ ನನಗೆ ಹೊರಗಡೆಯಿಂದ ಬಂದವ್ರಿಗೆ ಮಾಡೋ ಅಭಿಲಾಷೆ, ಆಕಾಂಕ್ಷೆ ಇಲ್ಲ, ಮನಸ್ಸಿಲ್ಲ.
ಹ್ಮ್ ಹ್ಮ್
ಅದ್ರ ಮೇಲೆ ನಮ್ ಕಾರ್ಯಕರ್ತರ ಕೆಲಸ ಮಾಡೋರವರು, ಓಟ್ ಹಾಕ್ಸೋರವರು, ಅವ್ರನ್ನೆಲ್ಲ ಕರೆದು ಕೇಳಿ ಫೈನಲ್ ತೀರ್ಮಾನ ಮಾಡ್ತೀನಿ.
ಈಗ ಬಿಜೆಪಿ ಭಿನ್ನಮತದ ಲಾಭ ಪಡೆಯೋದಕ್ಕೆ ಕಾಂಗ್ರೆಸ್ ನೋಡ್ತಾ ಇದೆ, ಬಹಳಷ್ಟು ಕ್ಷೇತ್ರಗಳಲ್ಲೂ ಕೂಡ ಆಗ್ತಾ ಇದೆ. ಯಾರ್ಯಾರು ಮುನಿಸ್ಕೊಂಡಿದಾರೋ ಅಂತವರನ್ನ ಸೆಳೆಯುವಂತಹ ಪ್ರಯತ್ನ ಆಗ್ತಾ ಇದೆ ಅಂತ. ಸೊ ನಿಮ್ಮ ವಿಚಾರದಲ್ಲೂ ಅಂತದೊಂದು ಸುದ್ದಿ ಹರಿದಾಡ್ತಾ ಇದೆ.
ಸ್ವಾಭಾವಿಕ ಅಲ್ವೇನಮ್ಮ? ಈಗ ಯಾರಿಗಾರು ಏನಾದ್ರು ನೆಲೆ ಇಲ್ಲ ಅಂದ್ರೆ ಯಾರು ನಮಗೆ ಪ್ರಯೋಜನ ಆಗುತ್ತೆ, ನಾವು ನೆಲೆ ಕೊಡ್ತೀವಿ ಬನ್ನಿ ಅಂತ ಕರೆಯೋದು ಸ್ವಾಭಾವಿಕ ತಾನೆ. ಕಾಂಗ್ರೆಸ್ ಅಲ್ಲಿ ಯಾರಾದ್ರೂ ಹಂಗ್ ವರ್ತಿಸ್ದಾಗ ನಾವು ಕರಿತೀವಿ, ನಾವು ವರ್ತಿಸ್ದಾಗ ಅವ್ರು ಕರೀತಾರೆ. ಇದು ನ್ಯಾಚುರಲ್ ತಾನೆ.
ಹಾಗಾದ್ರೆ ಈಗ ಕಾಂಗ್ರೆಸ್ ಇಂದ ಆಹ್ವಾನ ಬಂದ್ರೆ Madhuswamy ಅವರು ಪಕ್ಷಾಂತರ ಮಾಡ್ತಾರಾ?
ನನಗಿದು ಪಕ್ಷಾಂತರ ಅಲ್ಲ. ಚುನಾವಣೆಯಲ್ಲಿ ಗೆದ್ದು ಗೆಲ್ಸಿದ ಪಕ್ಷ ಬಿಟ್ಟು ಹೋಗೋದನ್ನ ಪಕ್ಷಾಂತರ ಅಂತ ಕರಿತೇವೆ.
ಹ್ಮ್ ಹ್ಮ್
ಇದನ್ನ ಪಕ್ಷಾಂತರ ಅಂತ ತಾವು ಕರಿಬಾರ್ದು. ಆದ್ರೆ ನಾನು ಫೈನಲ್ ಮಾಡಿಲ್ಲ. ನಮ್ ಕಾರ್ಯಕರ್ತರು ನನ್ ಜೊತೆ ಕೂತ್ ಮಾತಾಡ್ಬೇಕು, ಬೇಕಾದಷ್ಟು ವಿಷಯಗಳಿದೆ, ಅವೆಲ್ಲವನ್ನು ಚರ್ಚೆ ಮಾಡಿ ಮುಂದೆ ನಮ್ಗೆ ಎಲ್ಲಿದೆ ಆ ಪಕ್ಷನ ಹುಡ್ಕೊಂಡು ಹೋಗ್ತೀವಿ. ಪಕ್ಷಾಂತರ ಹೆಂಗಾಗುತ್ತೆ? ನಾನು MLA ಆಗಿದ್ದಾಗ ಪಕ್ಷ ಬಿಟ್ಟಿದ್ರೆ ಪಕ್ಷಾಂತರ
ಓಕೆ, ಈಗ ಕಾರ್ಯಕರ್ತರ ಜೊತೆ ಮಾತಾಡಿ ನಾನು ಅಂತಿಮ ತೀರ್ಮಾನ ತಗೋತೀನಿ ಅಂತಿದ್ದೀರಿ. ಒಂದ್ ವೇಳೆ ಕಾರ್ಯಕರ್ತರು ಇಲ್ಲ ನೀವು ಕಾಂಗ್ರೆಸ್ಸಿಗೆ ಹೋಗಿ ಬಿಜೆಪಿಯಲ್ಲಿ ಇಷ್ಟೆಲ್ಲ ಆಗೋಯ್ತು ಅಂತ ಅಂದ್ರೆ ಹಾಗಾದ್ರೆ ಕಾಂಗ್ರೆಸ್ಸಿಗೆ ಹೋಗ್ತೀರಾ?
ಅನಿವಾರ್ಯ, ಹೋಗ್ಲೇಬೇಕಾಗುತ್ತೆ.
ಓಕೆ, ಸೊ ಸಂಪರ್ಕ ಮಾಡಿದಾರಾ ನಿಮ್ಮನ್ನ ಕಾಂಗ್ರೆಸ್ನ ಪ್ರಮುಖರು ಯಾರಾದ್ರು?
ಗೊತ್ತಿಲ್ಲ, ಆಮೇಲೆ ನಾವೇ ಸಂಪರ್ಕ ಮಾಡ್ತೀವಿ, ನಮ್ಮವರೆಲ್ಲ ಹಿಂಗ್ ಹೇಳ್ತವ್ರೆ, ನಮಗ್ ಕರ್ಕೋತೀರೇನಪ್ಪಾ ಅಂತ.
ಓಕೆ, ಈಗ ಬಿಜೆಪಿಯಲ್ಲಿ ನಿಮ್ಮನ್ನ ಸಮಾಧಾನ ಪಡಿಸೋದು ಅಥವಾ ಉಳಿಸ್ಕೊಳ್ಳುವಂತಹ ಪ್ರಯತ್ನ ಎಷ್ಟು ಮಟ್ಟಿಗೆ ಆಗ್ತದೆ?
ಬಿಜೆಪಿಲಿರೋ ನಮ್ ಸ್ನೇಹಿತರಿಗೆಲ್ಲ ನಾವು ಬಿಜೆಪಿಲೇ ಇರ್ಲಿ ಅನ್ನೋ ಭಾವನೆ ಇದೆ.
ಹ್ಮ್ ಹ್ಮ್
ಅವ್ರವರೆಲ್ಲ ನೆಮ್ಮದಿಯಾಗಿ ಅವ್ರವರೆಲ್ಲ ಫಿಕ್ಸ್ ಆಗವ್ರೆ. ಅತಂತ್ರ ಪರಿಸ್ಥಿತಿ ಇರೋರು ನಮ್ಗೆ ತಲೆ ಸವರೋ ಕೆಲ್ಸ, ಸಮಾಧಾನ ಮಾಡೋ ಕೆಲ್ಸ ಯಾರ್ ಬೇಕಾದ್ರೂ ಮಾಡ್ಬೋದು, ಮಾಡ್ತಾವ್ರೆ.
ಓಕೆ, ಹಾಗಾದ್ರೆ ಈಗ ಸೋಮಣ್ಣ ಅವರು ಕ್ಷೇತ್ರದಲ್ಲಿ ಗೆಲ್ಲೋದೇ ಇಲ್ಲ, ಹೊರಗಡೆಯಿಂದ ಬಂದವರನ್ನ ತುಮಕೂರಿನ ಜನ ಒಪ್ಕೊಳ್ಳೋದೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಹಾಗಾದ್ರೆ ಸೋಮಣ್ಣ ಅವರ ಒಂದು ಸ್ಟ್ಯಾಂಡ್ ಯಾವ ತರ ಇದೆ ಅಲ್ಲಿ ತುಮಕೂರಲ್ಲಿ? ಯಾಕಂದ್ರೆ ಟಿಕೆಟ್ ಅನೌನ್ಸ್ ಆಗೋಕ್ಕೂ ತಿಂಗಳಾನ್ಗಟ್ಲೆ ಮುಂಚೆ ಓಡಾಡಿದಾರೆ ಅವರು.
ಮೇಡಮ್, ನಾನ್ ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ, 4 ಜನನ ಇಲ್ಲಿ ಎಫರ್ಟ್ ಮಾಡಿದ್ದಾರೆ. ಒಂದು ಮಂಜುನಾಥ್, ಇನ್ನೊಂದು ಕೋದಂಡರಾಮಯ್ಯ, ಇನ್ನೊಂದು ಕೃಷ್ಣಪ್ಪ, ಮತ್ತೊಂದು ಸ್ಟ್ರಾಂಗೆಸ್ಟ್ ಮ್ಯಾನ್ ದೇವೇಗೌಡರು.
ಓಕೆ. ಹ್ಮ್ ಹ್ಮ್ ಹ್ಮ್
ಈ 4 ಜನದಲ್ಲಿ ಯಾರೂ ಯಶಸ್ವಿ ಆಗಿಲ್ಲ, ಹೊರಗಡೆಯವ್ರು ಯಶಸ್ವಿ ಆಗಲ್ಲ ಅಂತ ಹೇಳಿದ್ದೆ. ಸೋಮಣ್ಣ ಅವ್ರು ಅದನ್ನು ಮೀರ್ ಶಕ್ತಿ ಇದ್ ಗೆಲ್ತಾರೋ ಇಲ್ಲೋ ನನಗೇನ್ ಗೊತ್ತು. ಈವರೆಗೆ ಆಗಿರೋ ಘಟನೆಗಳನ್ನ ಇತಿಹಾಸ ಹೇಳ್ಕೊಂಡ್ ಬಂದಿದ್ದೀನಿ. ಮತ್ತೆ ಈ ಜಿಲ್ಲೆ ಮನಸ್ಥಿತಿನಲ್ಲಿ ಹೊರಗಡೆಯವ್ರು ಓಟ್ ಹಾಕಿರೋದು ಇಲ್ಲ. ಅವ್ರೆಷ್ಟೇ ಕಾಂಗ್ರೆಸ್ JDS ಒಂದಾದಾಗ 4 ಲಕ್ಷ ಓಟ್ ಜಾಸ್ತಿ ಇತ್ತು ಕಾಂಗ್ರೆಸ್ JDS ಮಧ್ಯೆ MLA election ಅಲ್ಲಿ ಓಟ್ ಹಾಕಿದ್ದು.
ಹ್ಮ್ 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 ಹ್ಮ್
ಅವತ್ತೇ ದೇವೇಗೌಡರು ವಿಫಲ ಆಗಿದ್ದಾರೆ.
ಓಕೆ.
ಈಗ ನಮಗೇನ್ ಪ್ಲಸ್ ಪಾಯಿಂಟ್ ನಮಗ್ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾವು ಲೋಕಲ್ ಆಗಿದ್ದು ಕಷ್ಟ ಸುಖಕ್ಕೆ ಸ್ಪಂದಿಸ್ಕೊಂಡು ಹೋಗೋರು, ಏನಾದ್ರು ನಮ್ಮಲ್ಲೇ ಅಡ್ಜಸ್ಟ್ ಮಾಡ್ಕೊಂಡವ್ರಿಗೆ ಒಂದ್ ರೀತಿ ಆಗೋದು. ಹೊರಗಡೆಯವ್ರು ಬಂದು ಎಷ್ಟು ಮಟ್ಟಿಗೆ ನಮ್ ಕಾರ್ಯಕರ್ತರನ್ನೆಲ್ಲ ಮನವೊಲಿಸಿ ಓಟ್ ಹಾಕಿಸ್ಕೊಳಕ್ಕಾಗುತ್ತೋ ಗೊತ್ತಿಲ್ಲ. ಈ ನಮ್ಮಲ್ಲಿ 2 ಬಣ ಇದೆ, JDS ಒಂದ್ ಬಣ, ನಾವು ಒಂದ್ ಬಣ, ಬಿಜೆಪಿಲೇ ಎರಡೆರಡು ಬಣ ಇದೆ.
ಹ್ಮ್ ಹ್ಮ್
ಅವ್ರ ಹತ್ರ ಎಲ್ಲ ಕೂತು ಮಾತಾಡಿ ಅವ್ರನ್ನೆಲ್ಲ ಒಪ್ಸಿ ಓಟ್ ಹಾಕೋ ಲೀಡರ್ ಬೇಕಲ್ಲಮ್ಮ ನಮ್ಗೆ.
ಬಿಜೆಪಿಯಲ್ಲಿ ಯಾವುದು ಎರಡೆರಡು ಬಣ? ಈಗ ಯಡಿಯೂರಪ್ಪ ಬಣ ಅಂತೇನಾದ್ರೂ ಸೃಷ್ಟಿಯಾಗಿದ್ಯಾ? ಯಡಿಯೂರಪ್ಪ ವರ್ಸಸ್
ಯಡಿಯೂರಪ್ಪ ಬಣ ಅಲ್ಲಮ್ಮ, ನಾವಿದ್ದಾಗ, ನಾನ್ ಮಿನಿಸ್ಟರ್ ಇದ್ದಾಗ ಇಲ್ಲಿ ನಮ್ಮ ಅವತ್ತೇನೆ ನನಗೆ ವಿರುದ್ಧವಾಗಿ party president, party office bearers ನ ಬಿಜೆಪಿಲಿ ಮಾಡಿದ್ರು.
ಆವಾಗಿಂದು. ಹ್ಮ್ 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 ಹ್ಮ್
ಅವತ್ತು ನನಗೆ ಎಲೆಕ್ಷನ್ ಅಲ್ಲಿ ಸಹಕಾರ ಮಾಡದೇ ಇದ್ದ ಕಿರಣ್ ಕುಮಾರ್ನ ಸ್ಟೇಟ್ ಲೆವೆಲ್ ಚೇರ್ಮನ್ ಮಾಡಿದ್ರು. ಇನ್ನೊಂದು 15 ದಿವಸ ಅಸೆಂಬ್ಲಿ ಎಲೆಕ್ಷನ್ ಇದೆ ಅನ್ನೋವರೆಗೂ ಅವರು ಎಲ್ಲಾ ಪರ್ಕ್ಸ್ ಪ್ರಿವಿಲೇಜಸ್ ನ ಅನುಭವಿಸಿದ್ರು ಸರ್ಕಾರದ ವತಿಯಿಂದ ಒಂದು ಮಂಡಳಿ ಅಧ್ಯಕ್ಷ ಆಗಿ.
ಹ್ಮ್ ಹ್ಮ್
ಅಂತವ್ರು ಕಾಂಗ್ರೆಸ್ಗೆ ಹೋದಾಗ ಇವ್ರು ಯಾರು ಅವ್ರಿಗೆ ಕನ್ವಿನ್ಸ್ ಮಾಡ್ಲಿಲ್ಲ, ಇವ್ರು ಯಾರು ಅವ್ರಿಗೆ ಕೂತ್ಕೊಂಡು ಹೇಳಲಿಲ್ಲ ಅಂದಾಗ ನಮಗ್ ನೋವಿದೆಯಲ್ಲ. ಇವತ್ ಬಂದ್ಬಿಟ್ಟು ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಸೋಮಣ್ಣಗ್ ಮಾಡುವಂತ ಕನ್ವಿನ್ಸ್ ಮಾಡೋರು ನಿನ್ನೆ ಬಂದು Madhuswamy ಮಾಡುವಂತವ್ರು ಯಾರು ಮಾಡ್ಬೋದಾಗಿತ್ತಲ್ಲ,
ಹ್ಮ್ ಹ್ಮ್
ಅದನ್ನ ಯಾಕೆ ಮಾಡ್ಲಿಲ್ಲ ಅನ್ನೋ ಪ್ರಶ್ನೆ ಇದೆ.
ಅಲ್ಲ,
ಇನ್ನೊಂದ್ ಕಡೆ ಗುಬ್ಬಿ ದಿಲೀಪ್ ಕುಮಾರ್ ಕೊಟ್ವಿ, ಅಲ್ಲಿ ನಮ್ಮವರೇ ಒಂದು ಬಣಾಗ ಆಚೆ ಹೋದ್ರು, ಅವ್ರನ್ನ ಯಾರಿಗ್ ಬೇಕಾದ್ರೂ ಕ್ಯಾನ್ವಾಸ್ ಮಾಡಕ್ಕೆ ಅಂತ ಹೇಳಿ ಬಿಟ್ರು. ಇದೆಲ್ಲ ನಮ್ಗೆ ಏನಾಗಿದೆ, ಎಲ್ಲ ಒಂದು ನಮ್ಮನ್ನ ಮುಗಿಸ್ಲಿಕ್ಕೆ ಎಲ್ಲ ಒಂದು ಹುನ್ನಾರ ನಡೀತಿದೆ ಅನ್ನೋ ಭಾವನೆ ಬಂದಿದೆಯಲ್ಲ ನಮ್ಗೆ.
ಓಕೆ, ಹಾಗಾದ್ರೆ ನಿಮಗ್ ಟಿಕೆಟ್ ಮಿಸ್ ಮಾಡೋದಕ್ಕೂ ಕೂಡ ಒಂದು ಷಡ್ಯಂತ್ರ ನಡೆದಿದೆ ಅಂತ.
ಇವತ್ ಮಾಡೋ ರಾಜಿ ನಾನೇ.
ನಿಮಗೆ ಟಿಕೆಟ್ ಕೊಡೋದಕ್ಕೂ ತುಮಕೂರು ಬಿಜೆಪಿಯ ಒಂದು ಬಣ ವಿರೋಧ ಮಾಡಿತ್ತು.
ಹೌದು, ಆಯ್ತಲ್ಲ, ಸನ್ಮಾನ್ಯ MP ಅವರು ಓಪನ್ ಆಗಿ ಹೇಳಿರಲ್ಲ, Madhuswamy ಕೊಡ್ಕೊಡ್ದು ನಾವು ಸೋಲಿಸ್ತೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಸಿಟ್ಟಿಂಗ್ MPನೇ ಹೇಳಿದ್ರಲ್ಲ, ಇನ್ನೇನ್ ಷಡ್ಯಂತ್ರ ಏನು? ಓಪನ್ ಆಗಿ ಹೇಳಿದಾರೆ. ಇವತ್ತು ಅವ್ರಿಗೆ ಇವ್ರು ಮನ್ನಣೆ ಹಾಕೊಟ್ಟಿದ್ದಾರೆ, ಮಣೆ ಹಾಕಿದ್ದಾರೆ.
ಈಗ ಹಾಲಿ ಸಂಸದರ ಸಪೋರ್ಟು ಸೋಮಣ್ಣ ಅವ್ರಿಗಿದೆ, ಈಗ ನಿಮ್ಮ ಸಪೋರ್ಟ್ ಹಾಗಾದ್ರೆ ಸೋಮಣ್ಣ ಅವರಿಗಿಲ್ಲ ಅಂತ ಹೇಳ್ತೀರಾ ನೀವು?
ಸುರೇಶ್ ಗೌಡ್ರು ಹೇಳಿದಾರೆ.
ಓಪನ್ ಆಗಿ ಹೇಳ್ತಿದ್ದೀರಾ?
ಹೆಂಗಿರಕ್ ಸಾಧ್ಯ ರೀ? ನಾನ್ ಸೋಲಿಸ್ತೀನಿ ಅಂದವ್ರನ್ನ ಲೀಡರ್ಶಿಪ್ ಅಲ್ಲಿ ಎಲೆಕ್ಷನ್ ಮಾಡೋರ್ಗೆ ನಾನ್ ಯಾಕೆ ಹೋಗಿ ಜೀತಗೆ ಏನ?
ಹ್ಮ್ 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 ಈಗ ಸಮುದಾಯದ ವಿಚಾರವಾಗಿ ನೋಡೋದಕ್ಕೋದ್ರೆ ಈಗ ತುಮಕೂರು ಭಾಗದಲ್ಲಿ ನೊಣಬ ಲಿಂಗಾಯತ ಸಮುದಾಯದವರ ಸಪೋರ್ಟ್ ಇಲ್ಲ ಅಂತೀರಾ ಸೋಮಣ್ಣ ಅವ್ರಿಗೆ?
ನನಗೇನು
ಒಪ್ಪಲ್ಲ ಅಂತೀರಾ?
ಮೇಡಮ್, ನನಗ್ ಗೊತ್ತಿಲ್ಲ. ನಾನೇನ್ ಎಲ್ಲಾ ನೊಣಬ ಸಮುದಾಯದವ್ರನ್ನ ಸಾಕೊಂಡಿಲ್ಲ. ನಾನ್ ವಿರೋಧ ಮಾಡ್ತೀನಿ, ನಮ್ ಸಮುದಾಯಕ್ಕೆ ಅವಮಾನ ಆಗಿದೆ ಅಂತ ಎಲ್ಲರ ಭಾವನೆಲಿದೆ. ಎಲೆಕ್ಷನ್ ಅಷ್ಟೊತ್ತಿಗೆ ಅವ್ರು ಏನೇನ್ ಆಗ್ತಾರೋ ನಮ್ಗೆ ಏನ್ ಗೊತ್ತು ಅವರ.
ಓಕೆ, ಈಗ ಅಸಮಾಧಾನಿತರ ಪಟ್ಟಿ ನೋಡೋದಕ್ಕೋದ್ರೆ ಈಶ್ವರಪ್ಪ ಅವರಿದ್ದಾರೆ, ಸದಾನಂದ ಗೌಡ್ರಿದ್ದಾರೆ, ಈಗ Madhuswamy ಅವರು ಕೂಡ ಅದರಲ್ಲಿ ಸೇರ್ಕೊಂಡಿದ್ದಾರೆ. ಸೊ ಎಲ್ಲರೂ ಒಂದಾಗಿದ್ದಾರಾ ಹಾಗಾದ್ರೆ?
ಇನ್ನ ಹೇಳಿ, ರೇಣುಕಾಚಾರ್ಯ ಇದಾರೆ ಹೇಳಿ, ಯಾಕೆ ಅವ್ರನ್ನ ಬಿಟ್ರಿ?
<laughs> ಸೊ ಎಲ್ಲ ಅಸಮಾಧಾನಿತರು ಕೂಡ ಒಂದಾಗಿದ್ದೀರಾ ಹಾಗಾದ್ರೆ?
ಈಗ ಬೆಳಗಾಮಲ್ಲಿ 4-5 ಜನ ಆಗವ್ರೆ.
ಹ್ಮ್ ಹ್ಮ್
ಹೇಳಮ್ಮ, ನನ್ನೊಬ್ಬನೇ ಯಾಕೆ ಹುಟ್ಟಿ ಮಾಡ್ತೀರಿ?
ಸೊ ಇವಾಗ ಸೋಮಣ್ಣ ಅವರು ನಿಮ್ಮನ್ನು ಭೇಟಿ ಆಗ್ತೀನಿ ಅಂದಾಗ ನೇರವಾಗಿ ಹೇಳ್ಬಿಟ್ರಿ ನೀವು, ನಮ್ಮ ಮನೆಗೆ ಬರೋದು ಬೇಡ, ನಾನು ಭೇಟಿ ಆಗೋದೇ ಬೇಡ ಅಂತ.
ಮೇಡಮ್, ನಿಮ್ಗೊಂದ್ ಮಾತು ಹೇಳ್ತೀನಿ, ನಾನು ಆ ಕೆಟ್ಟ ಲೆವೆಲ್ ಮನುಷ್ಯ ಅಲ್ಲ.
ಹ್ಮ್
ಸೋಮಣ್ಣ ಅವ್ರಿಗೆ ನಾನು ಸ್ಪಷ್ಟವಾಗಿ ಹೇಳಿದೆ, ತಕ್ಷಣ ಬೇಡ ಸೋಮಣ್ಣ, ಒಂದ್ 3-4 ದಿವಸ ಟೈಮ್ ಕೊಡಿ ನನಗೆ.
ಹ್ಮ್ ಹ್ಮ್
ನೀವು ಮನೆಗ್ ಬರೋದು, ನಾನೇನೋ ಟೆನ್ಷನ್ ಅಲ್ಲಿ ಮಾತಾಡೋದು, ಅದು ರಾಂಗ್ ಸಿಗ್ನಲ್ ಆಗೋದು ನಮ್ಗೂ ಗೌರವ ಅಲ್ಲ.
ಓಕೆ. ಹ್ಮ್ ಹ್ಮ್
ಒಂದ್ 3-4 ಡೇಸ್ ಬಿಟ್ಟು ಬನ್ನಿ ಅಂತ ಹೇಳಿದ್ದೀನಿ.
ಹ್ಮ್ ಹ್ಮ್
ಸೋಮಣ್ಣ ಈಗ್ಲೇ ಬರ್ಲಿ, ನಾಳೆನೆ ಬರ್ಲಿ, ನಾನೇನ್ ಹೇಳ್ಬೇಕೋ ಹೇಳ್ತೀನಿ. ಬಟ್ ಮನೆಗ್ ಬಂದನ್ನ ಸೌಜನ್ಯವಾಗಿ ಒತ್ತುವಷ್ಟು ಮನಸ್ಥಿತಿಗೆ ಬರೋವರೆಗೂ ಟೈಮ್ ಕೊಡಪ್ಪ ಅಂದೆ.
ಹ್ಮ್ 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 ಹ್ಮ್
ಅದನ್ನ ಒಂದು ಪ್ರೈವೇಟ್ ಕಾನ್ವರ್ಸೇಷನ್ ಅನ್ನ ಈ ಮನುಷ್ಯ ಮೀಡಿಯಾ ಮುಖಾಂತರ ರಾಜ್ಯಕ್ಕೆ ಕೊಡ್ತಾರೆ ಅಂದ್ರೆ ಅವ್ರು ಯಾವ ಲೆವೆಲ್ ಲೀಡರ್ ನೀವೇ ಯೋಚನೆ ಮಾಡಿ.
ಓಕೆ, ಇನ್ನೊಂದು ಪ್ರಶ್ನೆ Madhuswamy ಅವರೇ, ಈಗ ನಿಮಗೆ
ಇದು ಹೇಳ್ಬೋದಾ ಮೀಡಿಯಾಕ್ಕೆ? ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು 3-4 ಡೇಸ್ ಬಿಟ್ಟು ಬನ್ನಿ ಅಂತ. ನಾವ್ ಯಾರ ಜೊತೆನೋ ಪರ್ಸನಲ್ ಆಗಿ ಮಾತಾಡೋವೆಲ್ಲ ಮೀಡಿಯಾಗಳ ಮುಂದ್ ಬಂದ್ರೆ ನಾವು ರೆಬೆಲ್ ಆಗ್ಬೇಕಾಗತ್ತಲ್ವ್ರ?
ಓಕೆ, ನೀವು ಪರ್ಸನಲ್ ಆಗಿ ಹೇಳಿದ್ದನ್ನ ಅವ್ರು ರಾಜಾರೋಷವಾಗಿ ಹೇಳಿದ್ರು ಅಂತ ಹೇಳ್ತಿದ್ದೀರಾ.
ಅದ್ ಹೇಳುವಂತ ಮಾತೇನಿತ್ತು ಅದ್ರಲ್ಲಿ?
ಓಕೆ, ಈಗ ಒಂದ್ ವೇಳೆ ನಿಮಗ್ ಟಿಕೆಟ್ ಕೊಟ್ಟಿದ್ದಿದ್ರು Madhuswamy ಅವರೇ ತುಮಕೂರಲ್ಲಿ ನಿಮಗ್ ಟಿಕೆಟ್ ಕೊಟ್ಟಿದ್ದಿದ್ರು ಈಗ ಸೋಮಣ್ಣ ಅವ್ರಿಗೆ ಏನ್ ಪರಿಸ್ಥಿತಿ ಇದೆಯೋ ಅದೇ ಪರಿಸ್ಥಿತಿ ನಿಮ್ಗೂ ಕೂಡ ಇರ್ತಾ ಇತ್ತಲ್ವಾ?
ಮನೆಗ್ ಬರ್ಬೇಡ ಅಂತ ಹೇಳಿದಾರೆ ಅಂತ ಹೇಳಿ ಮೀಡಿಯಾ ಮುಂದೆ ಹೋಗುವಂತದ್ದು ಏನಿತ್ತು? ಹೋಯ್ತು, ಕಟ್ಟಾಯ್ತು.
ಯಾಕಂದ್ರೆ ನಿಮ್ಮನ್ನ ವಿರೋಧಿಸೋ ಒಂದು ಬಣ ಕೂಡ ಇತ್ತು.
ಹಲೋ.
ಎಸ್, ಕಾಲ್ ಕಟ್ ಆಗಿದೆ, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. Madhuswamy ಅವರು ಒಟ್ಟಿನಲ್ಲಿ ತಮ್ಮ ಅಸಮಾಧಾನ ಏನಿದೆ ಅದನ್ನ ಬಹಿರಂಗವಾಗಿಯೇ ತೋರ್ಪಡಿಸ್ತಾ ಇದ್ದಾರೆ. ಯಾಕಂದ್ರೆ ನನಗೆ ನಂಬಿಸಿದ್ರು, ತುಮಕೂರು ಕ್ಷೇತ್ರದಿಂದ ನಿನಗೆ ಟಿಕೆಟ್ ಅಂತ ನನಗೆ ಹೇಳಿದ ನಂತರವೂ ಕೂಡ ನನ್ನನ್ನ ಈ ರೀತಿ ತಿರಸ್ಕಾರ ಮಾಡಿದ್ದಾರೆ, ಹಾಗಾಗಿ ಇದರಿಂದ ನನಗೆ ತುಂಬಾ ಅಸಮಾಧಾನ ಆಗಿದೆ ಅಂತ ತಮ್ಮ ಅಸಮಾಧಾನ ಏನಿದೆ ಅದನ್ನ ಬಹಿರಂಗವಾಗಿಯೇ ತೋರ್ಪಡಿಸ್ತಾ ಇದ್ದಾರೆ Madhuswamy.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.